ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 27ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಹಿನಿಯನ್ನ ಪ್ರೋತ್ಸಾಹಿಸಿ ಅಂತ ಮತ್ತೊಮ್ಮೆ ತಮ್ಮಲ್ಲೆಲ್ಲ ಕೇಳ್ಕೊಳ್ತಾ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ಭಕ್ತನ ಜ್ಞಾನಿ ಸ್ಥಳ ಅಂತಂದ್ರೆ ಏನು ಅಂತಕ್ಕಂಥದ್ದು ನಿನ್ನೆಯ ಸಂಚಿಕೆಯಲ್ಲಿ ನಾವು ನೋಡಿದ್ದೀವಿ. ಇದುವರೆಗೆ ನಾವು ಯಾವ್ಯಾವ ಸ್ಥಳಗಳನ್ನ ಅಧ್ಯಯನ ಮಾಡಿದ್ದೀವಿ, ಎಲ್ಲಾ ಸ್ಥಳಗಳ ಕುರಿತು ಒಂದು ಬ್ರೀಫ್ ಆಗಿ ನಿನ್ನೆ ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಿ. ಈಗ ಭಕ್ತನ ಜ್ಞಾನಿ ಸ್ಥಳದಲ್ಲಿ ಎರಡು ವಚನಗಳು ನಿನ್ನೆ ಆಗಿವೆ. ಈಗ ಭಕ್ತನ ಜ್ಞಾನಿ ಸ್ಥಳದ ಮುಂದಿನ ವಚನಗಳನ್ನ ನಾವು ಚಿಂತನೆ ಮಾಡೋಣ, 116ರಿಂದ 120ನೇ ವಚನದ ತನಕ. ಆದ್ರೆ ಮತ್ತೊಮ್ಮೆ ಭಕ್ತನ ಜ್ಞಾನಿ ಸ್ಥಳ ಅಂದ್ರೆ ಏನು ಅಂದ್ರೆ, ನಾವು ಮಾಡ್ತಕ್ಕಂಥ ಯಾವುದೇ ಕ್ರಿಯೆ ಜ್ಞಾನಯುಕ್ತವಾಗಿರಬೇಕು, ಅರಿವು ಪ್ರಧಾನವಾಗಿರಬೇಕು. ಅರಿವು ಗೌಣವಾಗಿ ಅಂದ್ರೆ ಅರಿವು ಇಲ್ಲದೆ ಮಾಡ್ತಕ್ಕಂಥ ಕ್ರಿಯೆಗಳು ಯಾವುದೇ ಫಲವನ್ನ ಕೊಡುವುದಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ಮಾಡುವ ಕ್ರಿಯೆಗಳೆಲ್ಲವೂ ಕೂಡ ಅರಿವು ಪ್ರಧಾನವಾಗಿ, ಜ್ಞಾನ ಪ್ರಧಾನವಾಗಿ ಇರಬೇಕು ಅಂತಕ್ಕಂಥದ್ದು ಭಕ್ತನ ಜ್ಞಾನಿ ಸ್ಥಳದ ವಚನಗಳ ಚಿಂತನೆ. ಹಾಗಾಗಿ ಈಗ 116ನೇ ವಚನವನ್ನ ನೋಡೋಣ. ನಂಬರು ನಚ್ಚರು ಬರಿದೇ ಕರೆವರು, ನಂಬಲರಿಯರೀ ಲೋಕದ ಮನುಜರು. ನಂಬಿ ಕರೆದಡೆ ಓ ಎನ್ನನೇ ಶಿವನು, ನಂಬದೆ ನಚ್ಚದೆ ಬರಿದೇ ಕರೆವರ ಕೊಂಬ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು. ಅಂದ್ರೆ ನಾವು ಮಾಡ್ತಕ್ಕಂಥ ಕ್ರಿಯೆಗಳಲ್ಲಿ ಒಂದು ಶ್ರದ್ಧೆ ಇಲ್ಲ ಅಂತ. ಪ್ರತಿಯೊಂದು ಕ್ರಿಯೆಯಲ್ಲಿ ಮಾಡುವಂತ ಕ್ರಿಯೆ, ಅದು ಭಕ್ತಿಯೇ ಇರಲಿ, ಲೌಕಿಕ ಕಾರ್ಯಗಳೇ ಇರಲಿ, ಅತ್ಯಂತ ಶ್ರದ್ಧೆಯಿಂದ ನಾವು ಕ್ರಿಯೆಗಳನ್ನ ಮಾಡ್ಬೇಕಾಗುತ್ತೆ, ಕೆಲಸ ಕಾರ್ಯಗಳನ್ನ ಮಾಡ್ಬೇಕಾಗುತ್ತೆ. ಇಲ್ಲಿ ನಂಬರೂ ನಚ್ಚರು ಬರಿದೇ ಕರೆವರು, ನಂಬಿಕೆ ಇಲ್ಲ. ಇಷ್ಟಲಿಂಗ ಧಾರಣೆ ಆಗಿದೆ, ಆ ಇಷ್ಟಲಿಂಗದ ಮೇಲೆ ನಂಬಿಕೆ ಇಲ್ಲ, ಮತ್ತೆ ಇನ್ನೊಂದು ಗುಡಿಯ ಲಿಂಗಕ್ಕೆ ಹೋಗಿ ಅಡ್ಡ ಬೀಳ್ತಕ್ಕಂಥದ್ದು. ಆಗ ಇಷ್ಟಲಿಂಗ ಅಡಿ ಆಗ್ತಾ ಇದೆ, ಕೆಳಗಡೆ ಬೀಳ್ತಾ ಇದೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ? ನಂಬಿಕೆ ಇಲ್ಲ. ನೀನು ಯಾವುದನ್ನ ಗುರು ಜ್ಞಾನಪೂರ್ವಕವಾಗಿ ಕೊಟ್ಟಿದ್ದಾನೆ ಅದರ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಂದ್ರೆ ಅದರಿಂದ ಏನ್ ಪ್ರಯೋಜನ ಆಗುತ್ತೆ? ಹಾಗಾಗಿ ನಂಬಲರಿಯರೀ ಲೋಕದ ಮನುಜರು, ಈ ಲೋಕದ ಮನುಜರಿಗೆ ನಂಬಿಕೆ ಅಂತಕ್ಕಂಥದ್ದೇ ಗೊತ್ತಿಲ್ಲ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಭಕ್ತರಿಗೆ ಗೊತ್ತಿರುತ್ತೆ, ಲೋಕದ ಮನುಜರು ಅಂತಂದ್ರೆ ಯಾರು ಭಕ್ತ ಮಾರ್ಗಕ್ಕೆ, ಭಕ್ತಿ ಮಾರ್ಗಕ್ಕೆ ಬಂದಿಲ್ಲ ಅವರುಗಳಿಗೆ ಇದು ಗೊತ್ತಿಲ್ಲ ಅಂತ ನಂಬಿಕೆ ಅಂತಕ್ಕಂಥದ್ದು. ನಂಬಿ ಕರೆದಡೆ ಓ ಎನ್ನನೇ ಶಿವನು. ನೀನು ಒಂದ್ಸಾರಿ ನಂಬಿ ಅತ್ಯಂತ ಶ್ರದ್ಧೆಯಿಂದ ಅಚಲವಾದ ವಿಶ್ವಾಸದಿಂದ ನಂಬಿ ಕರೆದ್ರೆ ಓ ಎನ್ನನೇ ಶಿವನು ಅಂತಂದ್ರೆ ನೀನು ಹಿಡಿದಂತ ಕಾರ್ಯ ಅಲ್ಲಿ ಕ್ರಮ ಘಟಿಸ್ತಾ ಇದೆ ಅಂತಕ್ಕಂಥದ್ದು. ನಂಬದೆ ನಚ್ಚದೆ ಬರಿದೇ ಕರೆವರ ಕೊಂಬ ಮೆಟ್ಟಿ ಕೂಗೆಂದ. ನಂಬದೆ ನಚ್ಚದೆ, ಈ ಕಡೆ ನಂಬಿಕೆನೂ ಇಲ್ಲ. ನಚ್ಚದು ಅಂತಂದ್ರೆ ಆತ್ಮೀಯತೆ, ಒಂದು ಪ್ರೀತಿ, ಪ್ರೇಮ ಭಾವ. ನಚ್ಚದು ಅಂದ್ರೆ ಅತಿಯಾದ ನಂಬಿಕೆ.
ಹಾಗೆ ಆ ಅಚಲವಾದ ವಿಶ್ವಾಸ ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಕಾರ್ಯ ಸಿದ್ಧಿಸೋದಿಲ್ಲ. ಶಿವ ಎನ್ನನೇ ಶಿವನು, ಶಿವ ಅಂತಕ್ಕಂಥವನು. ಶಿವ ಅನ್ನೋದು ಹೊರಗಿನಿಂದ ಓ ಅಂತ ಕರೀತಾನೆ, ನಾವು ಕರೆದ ತಕ್ಷಣ ಓ ಅಂತ ಅಂತಾನೆ ಅಂತಲ್ಲ. ಅಂದ್ರೆ ಹಿಡಿದ ಕ್ರಿಯೆಗಳು ಸರಾಗವಾಗಿ ನೆರವೇರ್ತವೆ. ಯಾವಾಗ ಅಂದ್ರೆ ನಾವು ನಂಬಿಕೆಯಿಂದ ಕೆಲಸವನ್ನ ಮಾಡಿದಾಗ, ಶ್ರದ್ಧೆಯಿಂದ ಕೆಲಸವನ್ನ ಮಾಡಿದಾಗ, ಅಚಲ ವಿಶ್ವಾಸ ಇರಬೇಕು ಅಂತಕ್ಕಂಥದ್ದು. ಮುಂದಿನ ವಚನ 117ನೇ ವಚನ. ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ ಅಯ್ಯ, ಅಘೋರ ತಪವ ಮಾಡಿದಡೇನು, ಅಂತರಂಗ ಆತ್ಮಶುದ್ಧಿ ಇಲ್ಲದವರ ನಿಂತು ನಂಬುವನಯ್ಯ ಕೂಡಲ ಸಂಗಮ ದೇವ. ಹುತ್ತವ ಬಡಿದಡೆ ಹಾವು, ಹಾವು ಸಾಯಬೇಕು ಅಂತಂದ್ರೆ ಹಾವಿಗೆ ನೇರವಾಗಿ ಹೊಡಿಬೇಕಾಗುತ್ತೆ. ಅಂದ್ರೆ ಹಾವು ಹೊಡೆದು ಸಾಯಿಸಿ ಅಂತ ಇದ್ರ ಅರ್ಥ ಅಲ್ಲ, ಅಪಾರ್ಥವನ್ನ ಮಾಡ್ಕೋಬಾರದು ವಚನಗಳನ್ನ. ಹಾವನ್ನ ಸಾಯಿಸ್ಬೇಕು ಅಂದ್ರೆ ಹಾವಿಗೆ ಹೊಡಿಬೇಕು ಅಂತ ಒಂದು ಲೋಕದ ನಿದರ್ಶನವನ್ನ ಕೊಡ್ತಾ ಇದ್ದಾರೆ. ಹಾಗಂತ ಹಾವು ಸಾಯಿಸಿ ಅಂತ ಹೇಳ್ತಾ ಇಲ್ಲ. ಹಾಗಾಗಿ ಹುತ್ತಕ್ಕೆ ಹೊಡೆದ್ರೆ ಹಾವು ಸಾಯುತ್ತಾ? ಸಾಯೋದಿಲ್ಲ. ಹಾವು ಅಂತಂದ್ರೆ ಇಲ್ಲಿ ಭ್ರಮೆಗಳು, ಭ್ರಮೆಯನ್ನ ಹಾವು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಘೋರ ತಪವ ಮಾಡಿದಡೇನೋ ಅಂತರಂಗ ಆತ್ಮಶುದ್ಧಿ ಇಲ್ಲದವರ ನಿಂತು ನಂಬುವನಯ್ಯ ಕೂಡಲ ಸಂಗಮ ದೇವ. ನಮ್ಮ ಭ್ರಮೆಗಳು ಅಳಿಬೇಕು ಅಂತ ಹಾವು ಅಂತಕ್ಕಂಥದ್ದನ್ನ ವಚನ ಸಾಹಿತ್ಯದಲ್ಲಿ ಭ್ರಮೆಗಳಿಗೆ ಉಪಯೋಗಿಸಿದ್ದಾರೆ. ಹಾಗಾಗಿ ನಮ್ಮ ಭ್ರಮೆಗಳನ್ನ ಸಾಯಿಸ್ಬೇಕು ನಾವು. ಆ ಭ್ರಮೆ ಸಾಯ್ದೊರ್ತು ನಿಜದ ಅರಿವು ನಮಗೆ ಪ್ರಾಪ್ತಿಯಾಗೋದಿಲ್ಲ. ಅದನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಹುತ್ತವ ಬಡಿದಡೆ, ಬರೀ ದೇಹದ ಮೇಲೆ ಏನೇನೋ ಮಾಡ್ಕೊಂಡು ಆಚಾರ ವಿಚಾರ ಏನೇನೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಒಳಗಡೆ ಭ್ರಮೆ ಹಾಗೆ ತುಂಬಿಕೊಂಡಿರುತ್ತೆ. ಭ್ರಮಾತ್ಮಕವಾಗಿ ಮಾಡಬೇಡಿ, ಜ್ಞಾನಾತ್ಮಕವಾಗಿ ಮಾಡಿ ಅಂತಕ್ಕಂಥ ವಿಚಾರವನ್ನ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅಂತರಂಗ ಆತ್ಮಶುದ್ಧಿ ಇಲ್ಲದೆ ಇದ್ರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ಆತ್ಮಶುದ್ಧಿ ಇರಬೇಕು, ಅಂತರಂಗದಲ್ಲಿ ಅದು ನಿವೇದನೆ ಆಗಿರಬೇಕು ಅಂತಕ್ಕಂಥದ್ದು ವಚನದ ಒಂದು ಸಾರಾಂಶ. ಮುಂದೆ ಹೇಳ್ತಾ ಇದ್ದಾರೆ, ಕಾಮವೇಕೋ ಲಿಂಗ ಪ್ರೇಮಿ ಎನಿಸುವಂಗೆ, ಕ್ರೋಧವೇಕೋ ಶರಣವೇದ್ಯ ಎನಿಸುವಂಗೆ, ಲೋಭವೇಕೋ ಭಕ್ತಿಯ ಲಾಭವ ಬಯಸುವಂಗೆ, ಮೋಹವೇಕೋ ಪ್ರಸಾದ ವೇದ್ಯನೆನಿಸುವನಿಗೆ, ಮದಮತ್ಸರವುಳ್ಳವಂಗೆ ಹೃದಯ ಶುದ್ಧವೆಲ್ಲಿಯದೋ ಹದುಳಿಗರಾಗದಲ್ಲಿಪ್ಪ ಕೂಡಲ ಸಂಗಮ ದೇವ. ಎಲ್ಲಿ ಕೂಡಲ ಸಂಗಮ ದೇವ ಇರುತ್ತಾನೆ ಅಂತಕ್ಕಂಥದ್ದನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಜ್ಞಾನಯುಕ್ತವಾಗಿ ಮಾಡಬೇಕು ಅಂತ. ಕಾಮವೇಕೋ ಲಿಂಗ ಪ್ರೇಮಿ ಎನಿಸುವಂಗೆ, ಕಾಮ ಅಂದ್ರೆ ಬಯಕೆಗಳು ಅಂತ. ಲಿಂಗವನ್ನ ಬಯಸುವಂತವನಿಗೆ, ಲಿಂಗ ಅಂತಂದ್ರೆ ಇಡೀ ಸೃಷ್ಟಿಗೆ ಕಾರಣೀಭೂತವಾದಂತಹ ಆ ಚೈತನ್ಯವೇ ತಾನಾಗಬೇಕು ಎಂದು ಬಯಸಕ್ಕಂಥವನಿಗೆ ಲೌಕಿಕದಲ್ಲೇ ಅದು ಬೇಕು ಇದು ಬೇಕು ಅಂತಕ್ಕಂಥ ಬಯಕೆಗಳು ಯಾಕೆ ಬೇಕು, ಇಡೀ ಸೃಷ್ಟಿಯೇ ನಿನ್ನದಾಗಿರ್ಬೇಕಾದ್ರೆ ಅಂತಕ್ಕಂಥದ್ದು. ಆ ಭಾವ, ವಿಶಾಲ ಭಾವ ಇದ್ದಂಥವನಿಗೆ ಈ ಸಣ್ಣ ಸಣ್ಣ ಆಸೆಗಳು ಯಾಕೆ ಅಂತಕ್ಕಂಥದ್ದು. ಕ್ರೋಧವೇಕೋ ಶರಣವೇದ್ಯನೆನಿಸುವನಿಗೆ, ಶರಣ ಆಗಬೇಕು ಅಂತಕ್ಕಂಥವನಿಗೆ ಕ್ರೋಧ ಯಾಕೆ ಬೇಕು? ಕೋಪ, ಕ್ರೋಧ, ಮದ, ಮತ್ಸರ ಇವುಗಳಿದಾವಲ್ಲ, ಇವುಗಳೆಲ್ಲ ಯಾಕೆ ಬೇಕು? ಹಾಗೆ ಹೇಳ್ತಾರೆ, ಲೋಭ, ಮೋಹ, ಮದ, ಮತ್ಸರ ಇವೆಲ್ಲ ಶರಣನಾಗ್ತಕ್ಕಂಥವನಿಗೆ, ಈ ಲಿಂಗಪಥದಲ್ಲಿ ನಡೀತಕ್ಕಂಥವನಿಗೆ ಇವೆಲ್ಲ ಅನಾವಶ್ಯಕ. ಇವಿದ್ರೆ ನೀನು ಹೋಗ್ಬೇಕಾದಂತ ಸಾಧನೆಯ ಹಾದಿ ಸಿಗೋದಿಲ್ಲ, ಸಿದ್ಧಿ ಸಿಗೋದಿಲ್ಲ. ಯಾವ ಗುರಿಯನ್ನು ಇಟ್ಕೊಂಡು ಹೋಗ್ತಾ ಇದೆಯೋ ಆ ಗುರಿ ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶ ಈ ವಚನದಲ್ಲಿ. ಮುಂದೆ ಹೇಳ್ತಾರೆ 119ನೇ ವಚನ, ಸಾರ ಸಜ್ಜನರ ಸಂಗವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ, ಆವಾದಡೇನು ವಿಷವೊಂದೇ ಅಂತವರ ಸಂಘ ಬೇಡವಯ್ಯ, ಅಂತರಂಗ ಶುದ್ಧವಿಲ್ಲದವರ ಸಂಘವು ಸಿಂಗಿ ಕಾಳ ಕೂಟ ವಿಷವೋ ಕೂಡಲ ಸಂಗಯ್ಯ. ಹೇಳ್ತಾ ಇದ್ದಾರೆ ಇಲ್ಲಿ ಯಾರ ಸಂಘವನ್ನ ಮಾಡಬೇಕು, ಯಾರ ಸಂಘವನ್ನ ಮಾಡಬಾರದು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈ ಸಂಘದಿಂದ ನಾವೇನ್ ಮಾಡ್ತಾ ಇದೀವಿ, ನಾವು ಗಟ್ಟಿಯಾಗಿದ್ರೆ, ನಮ್ಮ ಮನಸ್ಸು ಸ್ಥಿರವಾಗಿದ್ರೆ ಯಾವ ಸಂಘವನ್ನ ಮಾಡಿದ್ರು ಕೂಡ ಏನೋ ಅಲ್ಲಿ ಬದಲಾವಣೆ ಆಗೋದಿಲ್ಲ. ಆದ್ರೆ ನಾವಿನ್ನು ಚಾಂಚಲ್ಯವಾಗಿದ್ದಾಗ, ನಮ್ಮ ಮನಸ್ಸು ಚಂಚಲ ಭರಿತವಾಗಿದ್ದಾಗ ಆಗೇನಾಗುತ್ತೆ ಅಂದ್ರೆ ಮನಸ್ಸು ಆ ಕಡೆ ಈ ಕಡೆ ಹೊಯ್ದಾಟಕ್ಕೆ ಶುರುವಾಗುತ್ತೆ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ ಅಂದ್ರೆ, ಇನ್ನು ನಿಷ್ಠೆ ಗಟ್ಟಿಗೊಂಡಿಲ್ಲ ಅಂತಂದ್ರೆ ಸಾರ ಸಜ್ಜನರ ಸಂಘವ ಮಾಡುವುದು, ಯಾವಾಗಲೂ ಕೂಡ ಸಜ್ಜನರ ಸಂಘವನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ದೂರ, ಸಾರ ಅಂದ್ರೆ ಹತ್ತಿರದಲ್ಲಿರ್ಬೇಕು ಅಂತ, ಸಜ್ಜನರ ಸಂಘಕ್ಕೆ ಹತ್ತಿರದಲ್ಲಿರ್ಬೇಕು. ದೂರ ದುರ್ಜನರ ಸಂಘ ಬೇಡ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅದು ಭಂಗವನ್ನ ಉಂಟು ಮಾಡ್ತಾ ಇದೆ. ಆವ ಹಾವಾದಡೇನು ವಿಷ ಒಂದೇ, ನಾಗರಾವಾದ್ರೇನೋ ಮಂಡಲದಾವಾದ್ರೇನು ಯಾವ ಆದ್ರೇನು ಕಚ್ಚಿದ್ರೆ ಸಾಯ್ತಕ್ಕಂಥದ್ದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಆವ ಹಾವಾದಡೇನು ವಿಷ ಒಂದೇ, ಅಂತವರ ಸಂಘ ಬೇಡವಯ್ಯ. ಈ ಹಾವಿನ ರೀತಿ ಇರ್ತಕ್ಕಂಥವರ ಸಂಘ, ವಿಷವನ್ನ ತುಂಬಿಕೊಂಡಿರ್ತಕ್ಕಂಥವ್ರ ಸಂಘ, ದುರ್ಜನರ ಸಂಘ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಅಂತರಂಗ ಶುದ್ಧವಿಲ್ಲದವರ ಸಂಘವು ಇಲ್ಲಿ ಪರ್ಟಿಕ್ಯುಲರ್ ಆಗಿ ಬರ್ತಾ ಇದ್ದಾರೆ. ಅಂತರಂಗ ಶುದ್ಧ ಇಲ್ಲದೆ ಇರ್ತಕ್ಕಂಥವರೇ ಈ ಹಾವಿನ ರೀತಿ ಅಂತ ಹೇಳ್ತಾ ಇದ್ದಾರೆ. ಸಿಂಗಿ ಕಾಳ ಕೂಟ ವಿಷವು ಅಂದ್ರೆ ಅದು ಮಹಾ ವಿಷಕಾರಿ ಹಾವಿದ್ದಂಗೆ. ಯಾರು ಅಂತರಂಗ ಶುದ್ಧ ಇಲ್ಲದೆ ಇರ್ತಕ್ಕಂಥವರ ಸಂಘ, ಅಂತವರ ಸಂಘವನ್ನ ಮಾಡಬೇಡ ಅಂತ ಇಲ್ಲಿ ಗುರು ಬಸವಣ್ಣನವರು ಸ್ಪಷ್ಟವಾಗಿ ನಿವೇದನೆಯನ್ನ ಮಾಡ್ತಾ ಇದ್ದಾರೆ. ಯಾರಿಗೆ ನಿವೇದನೆಯನ್ನು ಮಾಡ್ತಾ ಇದ್ದಾರೆ? ತಮ್ಮ ಆತ್ಮಚಿಂತನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಈ ವಚನಗಳಲ್ಲಿ. ನಾನು ಯಾರ ಸಹವಾಸವನ್ನ ಮಾಡಬೇಕು ಅಂತಕ್ಕಂಥದ್ದು. 120ನೇ ವಚನ, ಹಸಿದು ಎಕ್ಕೆಯ ಕಾಯ ಮೆಲಬಹುದೇ, ನೀರಡಿಸಿ ವಿಷವ ಕುಡಿಯಬಹುದೇ, ಸುಣ್ಣದ ತುಯ್ಯಲದ ಬಣ್ಣ ಒಂದೇ ಎಂದೆಡೆ ನಂಟುತನಕ್ಕೆ ಉಣ್ಣಬಹುದೇ, ಲಿಂಗ ಸಾರಾಯ ಸಜ್ಜನರಲ್ಲದವರ ಕೂಡಲ ಸಂಗಮ ದೇವರು ಎಂತು ಒಲಿವ ಅಂತ ಹೇಳ್ತಾರೆ. ಹಸಿದು ಎಕ್ಕೆಯ ಕಾಯ ಮೆಲಬಹುದೇ, ಹಸಿವಾಗಿದೆ ಎಂದ್ಬಿಟ್ಟು ಎಕ್ಕೆ ಕಾಯಿ, ಎಕ್ಕೆ ಗಿಡದ ಕಾಯಿ ಇರುತ್ತಲ್ಲ ಅದನ್ನ ತಿನ್ಲಿಕ್ಕೆ ಬರುತ್ತಾ ಅಂತ ಕೇಳ್ತಾರೆ. ತಿನ್ಬಹುದಾ? ನೀರಡಿಸಿ ವಿಷವ ಕುಡಿಯಬಹುದೇ? ನೀರು ಬಾಯಾರಿಕೆ ಆಗಿದೆ ಅಂದ್ಬಿಟ್ಟು ವಿಷ ಇದೆ ಅಂತೇಳಿ ಅದು ವಿಷ ಸಿಕ್ಕಿರೋ ಕುಡಿಲಿಕ್ಕಾಗುತ್ತಾ? ಕುಡಿದ್ರೆ ಸತ್ತೋಗ್ತೀವಲ್ಲ. ಸುಣ್ಣದ ತುಯ್ಯಲದ ಬಣ್ಣ ಒಂದೇ ಎಂದೆಡೆ ನಂಟುತನಕ್ಕೆ ಉಣ್ಣಬಹುದೇ? ಸುಣ್ಣ ಮತ್ತೆ ಹಾಲು ಒಂದೇ ಬಣ್ಣ ಇದಾವೆ, ಬೆಳ್ಳಗಿದೆ ಅಂತಂದ್ರೆ ಸುಣ್ಣದ ನೀರು ಕುಡಿಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ನಂಟುತನಕ್ಕೆ ಉಣ್ಣಬಹುದೇ? ನಂಟುತನಕ್ಕೆ ಅಂತಂದ್ರೆ ಅವ್ರೇನೋ ಕೊಟ್ಟಿದ್ದಾರೆ ಕುಡಿಯೋಣ ಬಿಡಪ್ಪ ಅಂತೇಳಿ ಕುಡಿಲಿಕ್ಕೆ ಸಾಧ್ಯನಾ?
ಲಿಂಗ ಸಾರಾಯ ಸಜ್ಜನರಲ್ಲದವರ ಕೂಡಲ ಸಂಗಮ ದೇವರೆಂತೊಲಿವ. ಇದನ್ನೆಲ್ಲ ಉದಾಹರಣೆಯನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ಲಿಂಗ ಸಾರಾಯ ಅಂತ ಹೇಳ್ತಾ ಇದ್ದಾರೆ. ಲಿಂಗಾಂಗಿಗಳಲ್ಲದವರ, ಲಿಂಗವನ್ನ ತಮ್ಮ ಅಂತರಂಗದಲ್ಲಿ ವೇದಿಸಿಕೊಳ್ಳದವರ, ಆ ನಡೆನುಡಿ ಶುದ್ಧವಾಗಿಲ್ಲದವರ, ಸಜ್ಜನರಲ್ಲದವರ ಕೂಡಲ ಸಂಗಮ ದೇವರು ಎಂತೊಲಿವ. ಅಂದ್ರೆ ಅಂತವರ ಒಡನಾಟದಲ್ಲಿ ಇರಬೇಕು ನಾವು. ಆಗ ಮಾತ್ರ ನಾವು ಆ ಸಾಧನೆಯ ಸಿದ್ಧಿಯನ್ನ ಸಾಧಿಸ್ಲಿಕ್ಕೆ, ಲಿಂಗ ತತ್ವದ ಸಾಧನೆಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಅಂತ ಗುರು ಬಸವಣ್ಣನವರು ಈ ವಚನಗಳಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಭಕ್ತನ ಜ್ಞಾನಿ ಸ್ಥಳದಲ್ಲಿ ನಾವು ಜ್ಞಾನಯುಕ್ತವಾಗಿ ನಮ್ಮ ಆಚಾರ ವಿಚಾರಗಳನ್ನ ಅಳವಡಿಸಿಕೊಳ್ಳಬೇಕು ಅಂತಕ್ಕಂಥದ್ದು ನಾವು ಇದರ ಮೂಲಕ ತಿಳಿದುಕೊಳ್ಳಬಹುದು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸುವುದರ ಮೂಲಕ ಹೆಚ್ಚಿನ ಚಿಂತನೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಚಿಂತನೆಯನ್ನ ಮಂಗಳ ಮಾಡ್ತಾ ಇದ್ದೀನಿ. ಶರಣು ಶರಣಾರ್ಥಿ, ಧನ್ಯವಾದಗಳು.